ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಇರುವತ್ತೈದು ಒಂಬ ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುವನ ಮಧುರ ಚೋಕ್ಲೆ ಈ ಡ್ರಾಮದ ಗೊಬ್ಬು ಅಕ್ಯುರೇಟ್ ಆದ್ ನಡತೊಂದುಂಡು. ಏರ್ನ ವಾ ಪಾತ್ರ ವಾ ಗಲಿಗೆಡ್ ಪಾ ಪಾತ್ರ ಉಪ್ಪುಂಡು ಅವೇ ಪುನರಾವರ್ತನೆ ಆಪುಂಡು. ಈ ಪಾತೆರುಣಿ ಯಥಾರ್ಥ ರೀತಿರ್ದು ತೆರಿಯೊನುಡಾಪುಂಡು. ಪ್ರಶ್ನೆ: ನಿಗುಲು ಜೋಕುಲ್ನ ಪ್ರಭಾವ ಏಪ ಪಿದೈ ಬೂರುಂಡು? ಇಡೆ ಮುಟ್ಟಗಲ ವಾ ಶಕ್ತಿದ ಕೊರತೆ ಉಂಡು? ಉತ್ತರ: ಏಪ ಯೋಗಡು ಶಕ್ತಿಶಾಲಿಯಾದುಪ್ಪುರು ಅಪಗ ಪ್ರಭಾವ ಆದುಪ್ಪುಂಡು. ಇತ್ತೆ ನಲ್ಲ ಹರಿತ ವಿಜ್ಜಿ ನೆನಪುರ್ದೆ ಶಕ್ತಿ ತಿಕ್ಕುಂಡು. ಜ್ಞಾನದ ಕಡ್ಗುಡು ನೆನಪುದ ಹರಿತ ಉಪ್ಪುಂಡು. ಅವು ಇಡೆ ಮುಟ್ಟಗಲ ಕಡಿಮೆ ಉಂಡು. ಒಂಜಿ ವೇಳೆ ನಿಕ್ಲೆನ ಆತ್ಮ ಅಂದ ತೇರಿದು ಬಾಬನು ನೆನಪು ಮಲ್ತೊಂದು ಇತ್ತರಡ ದೋಣಿ ಪಾರಾದುಪ್ಪುಂಡು. ಇಂದು ಸೆಕೆಂಡ್ದ ಪಾತೆರಾದುಂಡು. ಓಂ ಶಾಂತಿ. ಆತ್ಮೀಯ ಜೋಕ್ಲೆಗ್ ಆತ್ಮಿಕ ಬಾಬಾ ತಿರುಪತಿ ಕೊರ್ಪೆರು. ಒರಿಯಗೆ ಆತ್ಮಿಕ ಬಾಬಾ ಬಂದು ಪನೊಡಾಪುಂಡು. ಒರಿನ ಮಾತೆರ್ಲ ಆತ್ಮ ಆದುಲ್ಲೆರು. ಅರೆಗ್ ಪರಮ ಆತ್ಮ ಪಂದು ಲೆಪ್ಪೊಡಾಪುಂಡು. ಬಾಬಾ ತೆರಿಪವೆರು ಯಾನ್ಲ ಸಹ ಆತ್ಮ ಆದುಲ್ಲೆ, ಆಂಡ ಯಾನು ಪರಮ ಸತ್ಯವಾದುಲ್ಲೆ. ಯಾನೆ ಪತಿತ ಪಾವನ ಜ್ಞಾನ ಸಾಗರ ಆದುಲ್ಲೆ. ನಿಕ್ಲು ಜೋಕ್ಲೆನು ವಿಶ್ವದ ಮಾಲೀಕಾದು ಮಲ್ಪೆರ ಯಾನು ಭಾರತೊಡೆ ಬರ್ಪೆ. ನಿಕುಲೆ ಮಾಲೀಕಾದುಲ್ಲರತ್ತೆ. ಇತ್ತೆ ಸ್ಮೃತಿ ಬೈದನು ಬಾಬಾ ಜೋಕ್ಲೆಗ್ ಸ್ಮೃತಿ ಕನಪೆರು. ನಿಕುಲು ಸುರುಸುರುಕು ಸತ್ಯಗೊಟ್ಟು ಬೈದರು. ಐದು ಬೊಕ್ಕ ಪಾತ್ರನ ಅಭಿನಯ ಮಲ್ತೊಂದು ಎನ್ಪತ್ನಾಲು ಜನ್ಮನು ಭೋಗಿಸದು ಇತ್ತೆ ಕಡೇಟು ಬತ್ತದು ಬಿಡ್ತಾರು. ನಿಕ್ಲು ನಿಕ್ಲಿನ ಆತ್ಮ ಪಂದು ತೆರಿಲೆ. ಆತ್ಮ ವಿನಾಶಿ, ಶರೀರ ವಿನಾಶಿ ಆದುಂಡು. ಆತ್ಮನೇ ದೇಹರ್ದು ಆತ್ಮದೊಟ್ಟಿಗೆ ಪಾತೆರುಂಡು. ಆತ್ಮಾಭಿಮಾನಿ ಅದು ಪೂಜೆ ಬಂದಿತ್ತಂಡ ಅವಶ್ಯವಾದ ದೇಹಾಭಿಮಾನ ಉಂಡು. ಏನ ಆತ್ಮ ಅದುಲ್ಲೆ ಇಂದು ಮಾತೆಲ್ಲ ಮರೆತದು ಪೋತೆರು. ಪಾಪಾತ್ಮ ಪುಣ್ಯಾತ್ಮ ಮಹಾನಾತ್ಮ ಪಂದು ಪನ್ಪೇರು. ಐದವರ ಅಕುಲು ಕೂಡ ಪರಮಾತ್ಮ ಅಂದಲ ಆಯರೆ ಸಾಧ್ಯ ಇಜ್ಜಿ. ಏರ್ಲ ಅಕ್ಲಿನ ಶಿವೆ ಪಂದು ಪನೊನ್ರೆ ಸಾಧ್ಯ ಇಜ್ಜಿ. ಮಸ್ತ್ ಜಂತ ಶರೀರದ ಪುದರು ಶಿವ ಪಂದು ದಿವಂದೆರು. ಆತ್ಮ ಶರೀರಡು ಪ್ರವೇಶ ಮಲ್ಪನಗ ಪುದರ್ನ ದೀಪೇರು. ಇದೆ ಪಂಡ ಶರೀರದೇ ಪಾತ್ರನ ಅಭಿನಯ ಮಲ್ಪಡಾಪುಂಡು. ಅನ್ನ ಮನುಷ್ಯರು ಯಾನು ಇಂಚಿನ ಯಾದುಲ್ಲೆ ಶರೀರದ ಅಭಿಮಾನಡು ಬತ್ತದು ಬುಡ್ಪೇರು. ಇದು ತೆರಿಯುನೇರು ಅಂದು ಯಾನ ಆತ್ಮ ಅದುಲ್ಲೆ ಎಂಕುಲು ಎನ್ಪತ್ನಾಲು ಜನ್ಮದ ಪಾತ್ರನ ಅಭಿನಯ ಮಲ್ತ ಯಾನಿತ್ತೆ ಆತ್ಮನು ತೆರಿಯೊಂದೇ ಯಾನ ಆತ್ಮ ಎಂಕುಲು ಆತ್ಮಲು ಸತೋ ಪ್ರಧಾನ ಆದುಲ್ಲ, ಇತ್ತೆ ತಮೋ ಪ್ರಧಾನ ಆದುಲ್ಲ. ಏಪ ಮಾತ ಆತ್ಮಲು ಪಾಪ ಬೂರುಂಡೋ ಅಪಗನೇ ಬಾಬಾ ಬರ್ಪೇರು. ಎಂಚ ಬಂಗಾರಡು ರಸ್ಟ್ ಅತ್ತಂಡ ಪಾಪ ತುಕ್ಕು ಬೂರುಂಡತೆ. ನಿಕುಲು ಸುರುಕು ಅಪ್ಪಟ ಬಂಗಾರ ಆದಿತ್ತರ ಐರ್ದು ಒಕ್ಕ ಬೊಲ್ಲಿ ತಾಮ್ರ ಕರ್ಬ ಮಾತಲ ಬೆರಕೆ ಆದುಂಡು. ಸಂಪೂರ್ಣ ಕಪ್ಪಾದು ಬಿಡ್ತಾರೆ. ಈ ಪಾತೆರನು ಬೇತೇರ್ಲ ತೆರಿಪೇರೆ ಸಾಧ್ಯ ಇಜ್ಜಿ. ಆತ್ಮ ನಿರ್ಲೇಪ ಬಂದು ಮಾತೆಲ್ಲ ಪಣದು ಬಿಡ್ಪಿರಂಡ ಆತ್ಮಡು ಎಂಚ ಪಾಪ ಬೂರುಂಡು ಪನ್ಪುನೇನು ಬಾಬಾ ಜೋಕ್ಲಿ ತೆರಿಪೇರು. ಬಾಬಾ ಪನ್ಪೇರು ಯಾನ್ ಭಾರತಡೆ ಬರ್ಪೆ, ಏಪ ಸಂಪೂರ್ಣ ತಮೋ ಪ್ರಧಾನ ಆದ ಬುಡ್ಪರೋ ಅಪಗನೆ ಬರ್ಪೆ.
ಯಾನ್ ಎನ್ನ ಸಮಯಗು ಸರಿಯಾದ್ ಬರ್ಪೆ. ಇಂಚ ಡ್ರಾಮಡು ಅಕ್ಯುರೇಟ್ ಗೊಬ್ಬು ನಡಪುಂಡತ್ತೆ. ಏರ್ನ ಪಾತ್ರ ವಾ ಗಲಿಗೆಡ್ ನಡ ನಡಪೊಡೋ ಆ ಸಮಯಡ್ ಅವು ಪುನರಾವರ್ತನೆ ಆಪುಂಡು. ಇಂದೆಟ್ ಒಂತೆಲ ಅಂತರ ಆಯೆರೆ ಸಾಧ್ಯ ಇಜ್ಜಿ. ಅವು ಹದ್ದುದ ಡ್ರಾಮಾ, ಇಂದು ಬೇಹದ್ದುದ ಡ್ರಾಮಾ ಆದುಂಡು. ಇಂದು ಮಾತಲ ತೆರಿಯುನಂಚಿನ ಮಸ್ತ್ ಸೂಕ್ಷ್ಮ ಪಾತ್ರ ಆದುಂಡು. ಬಾಬಾ ತೆರಿಪೆರು ನಿಕಲ್ನ ವಾ ಪಾತ್ರ ಅಭಿನಯ ಆದಿತ್ತನೋ ಅವು ಡ್ರಾಮಾ ಅನುಸಾರ ಒವ್ವೆ ಮನುಷ್ಯ ಮಾತ್ರ ರಚಯಿತನಾವಡ್ ರಚನೆದ ಆದಿ ಮಧ್ಯ ಅಂತ್ಯನಾವಡ್ ತೆರಿಯೊಂದಿಜೆರು. ಋಷಿ ಮುನಿಕುಲ್ಲ ಸಹ ನೇತಿ ನೇತಿ ಪಂಡ ಗೊತ್ತುಜಿ ಗೊತ್ತುಜಿ ಪನೊಂದು ಪೋಯಿರು. ಇತ್ತೆ ನಿಕಲ್ನೊಟ್ಟಿಗೆ ಏರಾಂಡಲ ನಿಕುಲು ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊಂದರ ಪಂದು ಕೇಂಡರಡ ನಿಕುಲು ಕೂಡಲೇ ಪನ್ಪರ್ ಅಂದ್ ಐನು ನಿಕುಲು ಕೇವಲ ಇತ್ತೆನೆ ತೆರಿಯೊನೊಲಿ ಬೊಕ್ಕ ಏಪಲ ಇಜ್ಜಿ. ಬಾಬಾ ತೆರಿಪದೆರು ನಿಕುಲೆ ರಚಯಿತಾಯಿನ ಎನನು ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊಂದರು. ಎಡ್ಡೆವು ಈ ಲಕ್ಷ್ಮೀನಾರಾಯಣರ್ನ ರಾಜ್ಯ ಏಪ ಇಪ್ಪುಂಡು ಇಂದೆನು ತೆರಿಯೊಂದುಪ್ಪುನಕುಲೆ ಇಜ್ಜಿ. ಅಕಲೆಡ ಒವ್ವೆ ಜ್ಞಾನ ಇಜ್ಜಿ. ಇಂದು ಅಂತೂ ಆಶ್ಚರ್ಯದ ಪಾತೆರಾದುಂಡು. ಎಂಕ್ಲೆಡ ಜ್ಞಾನ ಉಂಡು ಪಂದ್ ನಿಕುಲು ಪನ್ಪರು. ಇಂದೆನ್ ನಿಕುಲು ತೆರಿಯುವನವರು ಬಾಬಾನವು ಒಂಜೇ ಸಾರಿ ಪಾತ್ರವಾದುಂಡು. ಈ ಲಕ್ಷ್ಮೀನಾರಾಯಣರಾಪುನವು ನಿಕಲ್ನ ಗುರಿ ಧ್ಯೇಯವಾದುಂಡು. ಆ ರೀತಿ ಆಯಿ ಬೊಕ್ಕ ವಿದ್ಯೆದ ಅವಶ್ಯಕತೆ ಉಪ್ಪುಜಿ. ಎಂಚ ವಕೀಲ ಆಯಿ ಬೊಕ್ಕ ವಿದ್ಯೆದ ಅವಶ್ಯಕತೆ ಉಪ್ಪುಜಿ. ಬಾಬಾ ಏರು ಓದವ ಓದವನಾರಾದುಲ್ಲೆರು ಆರ್ನ ನೆನಪಂತು ಮಲ್ಪೊಡು. ನಿಕ್ಲೆಗ್ ಮಾತೆಲ್ಲ ಸಹಜ ಮಲ್ತು ಬುಡ್ತೆರು. ಬಾಬಾ ನಿಕ್ಲೆಗ್ ಕುಡ ಕುಡ ತೆರಿಪವೆರು. ಸುರುಕು ನಿಕ್ಲೆನ ಆತ್ಮ ಅಂದ್ ತೆರಿಲೆ ಯಾನ್ ಬಾಬನ ಬಾಲೆ ಆದುಲ್ಲೆ. ನಿಕ್ಲು ಸುರುಕು ನಾಸ್ತಿಕಾದಿತ್ತರಿತ ಆಸ್ತಿಕಾದುಲ್ಲರಿ. ಲಕ್ಷ್ಮೀನಾರಾಯಣರ್ಲ ಸಹ ಆಸ್ತಿಕಾದೆ ಈ ಆಸ್ತಿನ ಪಡೆಯುತ್ತೆರು. ಐನು ನಿಕ್ಲಿತ್ತೆ ಪಡೆಯೊಂದುಲ್ಲರು. ನಿಕ್ಲಿತ್ತೆ ಆಸ್ತಿಕಾದುಲ್ಲರು. ಆಸ್ತಿಕ ನಾಸ್ತಿಕ ಶಬ್ದ ಈ ಸಮಯದ್ದಾದುಂಡು. ಅಲ್ಪ ಈ ಶಬ್ದಲುಪ್ಪುಜಿ. ಕೇನುನ ಪ್ರಮೇಯಲ ಉಪ್ಪುಜಿ. ಮುಲ್ಪ ಪ್ರಶ್ನೆ ಉದ್ಭವ ಆಪುಂಡು. ಐನರ್ದವರನೆ ರಚಯಿತ ಬೊಕ್ಕ ರಚನೆಯನ್ನು ತೆರಿಯೊಂದರ ಪಂದ್ ಪನೊಡಾಪುಂಡು ಅತಂಡ ಕೇನೊಡಾಪುಂಡು. ಇಂದೆಕ್ ಅಕುಲು ಇಜ್ಜಿ ಪಂದ್ ಪಣದು ಬುಡ್ಪೆರು. ಬಾಬನೆ ಬತ್ತದು ತಮ್ಮ ಪರಿಚಯನು ಅಂಚನೆ ರಚನೆದ ಆದಿ ಮಧ್ಯ ಅಂತ್ಯದ ರಹಸ್ಯನು ತೆರಿಪವೆರು. ಬಾಬಾ ಬೇಹತ್ತದ ಮಾಲೀಕ ರಚಯಿತ ಆದುಲ್ಲೆರು. ಜೋಕ್ಲೆಗ್ ತೆರಿಪವಡಾಪುಂಡು. ಬೇತೆ ಧರ್ಮ ಸ್ಥಾಪಕರ್ಲ ಸಹ ಇಡೇಗ ಅವಶ್ಯವಾದ ಬರ್ಪೆರು. ಇಬ್ರಾಹಿಂ ಕ್ರೈಸ್ಟ್ ಇಂಚಿನಕುಲು ಎಂಚ ಬರ್ಪೆರು ಪಂದ್ ನಿಕ್ಲೆಗ್ ಸಾಕ್ಷಾತ್ಕಾರ ಮಲ್ತದೆ. ಅಕುಲಂತೂ ಕಡೇಟು ಬರ್ಪೆರು. ಬಾಬಾ ತೆರಿಪವೆರು ಜೋಕ್ಲೆ ದೇಹ ಸಹಿತ ದೇಹದ ಮಾತ ಧರ್ಮವನ್ನು ತ್ಯಾಗ ಮಲ್ತದು ಏನನ್ನು ನೆನಪು ಮಲ್ಪುಲೆ. ನಿಕುಲಿತ್ತೆ ಎದುರುಡು ಕುಲ್ದರು ನಿಕ್ಲೆನ ದೇಹ ಪಂದ ತೆರಿಯೋನರ್ಚಿ ಯಾನ್ ಆತ್ಮ ಆದುಲ್ಲ ಏನನು ನಿಕ್ಲೆನ ಆತ್ಮ ಅಂದ ತೆರಿದು ಏನನ್ನು ನೆನಪು ಮಲ್ತದಿತ್ತಡ ಜೀವನದ ದೋಣಿ ಪಾರಾಪುಂಡು. ಸೆಕೆಂಡದ ಪಾತೆರಾದುಂಡು. ಮುಕ್ತಿಡು ಪಾಯರೆಗಾದೆ ಅರ್ಧಕಲ್ಪ ಭಕ್ತಿ ಮಲ್ಪಿರಾಂಡ ಒವ್ವೆ ಆತ್ಮ ಪಿರ ತಿರುಗಿದು ಪಾಯರೆ ಸಾಧ್ಯ ಇಜ್ಜಿ. ಐನು ಸಾವಿರ ವರ್ಷದ ಸುರುಕುಲ ಸಹ ಬಾಬಾ ಇನ್ನೇನು ತೆರಿಪದಿರು ಇತ್ತೆಲ್ಲ ತೆರಿಪವೆರು. ಶ್ರೀ ಕೃಷ್ಣೆ ಈ ಪಾತೆರನ್ನು ತೆರಿಪಯರೆ ಸಾಧ್ಯ ಇಜ್ಜಿ. ಕೃಷ್ಣಗ್ ಅಪ್ಪ ಪಂದಲ ಪನ್ಪುಜೆರು. ಬಾಬಾ ಲೌಕಿಕ ಅಲೌಕಿಕ ಬೊಕ್ಕ ಪಾರಲೌಕಿಕ ಆದುಲ್ಲೆರು.
ಹದ್ದದ ಬಾಬಾ ಲೌಕಿಕ ಬೇಹದ್ದದ ಬಾಬಾ ಪಾರಲೌಕಿಕ ಆತ್ಮದ ಅಪ್ಪಾದುಲ್ಲೇರು. ಬೊಕ ಬ್ರಹ್ಮ ಬಾಬಾ ಸಂಗಮಿಗೆ ವಿಚಿತ್ರ ಅಪ್ಪಾದುಲ್ಲೇರು. ಮೇರೆಗ್ ಅಲೌಕಿಕ ಅಪ್ಪ ಬಂದು ಪನ್ಪೇರು. ಪ್ರಜಾಪಿತ ಬ್ರಹ್ಮನ್ ಏರ್ಲ ನೆನಪು ಮಲ್ಪುಜೇರು. ಆರು ಎಂಕ್ಲ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದುಲ್ಲೇರು. ಇಂದು ಬುದ್ಧಿಡೇ ಬರ್ಪುಜಿ. ಆದಿದೇವ ಆಡಂ ಪಂದ್ ಪನ್ಪೇರಾಂಡ ನಾಮ ಮಾತ್ರ ಮಂದಿರೊಡ್ಲ ಆದಿದೇವನ ಚಿತ್ರಲುಂಡತ್ತೆ. ನಿಕುಲು ಅಡೆಗ್ ಪೋನಾಗ ಇಂದು ಎಂಕಲ್ನವೇ ನೆನಪಾರ್ಥ ಪಂದ್ ತೆರಿವೇರು. ಬಾಬಾಲ ಕುಲ್ದೇರು ಎಂಕುಲ್ಲ ಕುಲ್ದ. ಮುಲ್ಪ ಬಾಬಾ ಚೈತನ್ಯಡು ಕುಲ್ದೇರು. ಅಲ್ಪ ಜಡ ಚಿತ್ರವನ್ನು ದೀತೇರು. ಮಿತು ಸ್ವರ್ಗುನು ತೊಜ್ಪವನ್ಲ ಸರಿಯಾದುಂಡು. ಏರು ಮಂದಿರನು ತೂತೆರೋ ಅಕುಲು ಬಾಬಲ ಸಹ ಇತ್ತೆ ಚೈತನ್ಯಡು ಎಂಕ್ಲೆಗ್ ರಾಜಯೋಗನು ಕಲ್ಪವೊಂದುಲ್ಲೇರು. ಐದು ಬಕ್ಕ ಮಂದಿರನು ಕಟ್ಟವೇರು ಪಂದ್ ತೆರಿಯೊಂದೇರು. ಇಂದು ಸ್ಮೃತಿಟ್ಟು ಬರಡು. ಇಂದು ಮಾತಲ ಎಂಕಲ ನೆನಪಾರ್ಥವಾದುಂಡು. ಈ ಲಕ್ಷ್ಮೀನಾರಾಯಣರು ಎಂಕುಲಿತ್ತೆ ಆವೊಂದುಲ್ಲ ಆವೊಂದುಲ್ಲ. ಐದು ಬಕ್ಕ ಏನೇ ಜತ್ತೊಂದು ಬೈದ. ಈತೆ ಕೂಡ ಎಂಕುಲು ಇಲ್ಲಾಗ ಪೋದು ರಾಮರಾಜ್ಯಡು ಬರ್ಪ, ಕಡೇಟು ರಾವಣ ರಾಜ್ಯಡು ಆಪುಂಡು. ಕೂಡ ಎಂಕುಲು ವಾಮ ಮಾರ್ಗಡು ಪೋಪ. ಬಾಬಾ ಏತು ಎಡ್ಡೆ ತೆರಿಪದ ಕೊರ್ಪೇರು. ಈ ಸಮಯಡು ಮಾತ ಮನುಷ್ಯ ಪಾತ್ರ ಇರ್ಲ ಪತಿತಾದುಲ್ಲೇರು. ಆಯ್ನೆಡ್ದವರನೆ ಹೇ ಪತಿತ ಪಾವನ ಬತದು ಏನನ ಪಾವನ ಮಲ್ಪಲೆ, ದುಃಖವನ್ನು ದೂರ ಮಲ್ಪಲೆ, ಸುಖತ ಮಾರ್ಗ ತೆರಿಪಲೆ ಪಂದು ಪನ್ಪೇರು. ಬೊಕ ಭಗವಂತೆ ಅವಶ್ಯವಾದ ಒವ್ವ ವೇಷಡು ಬತ್ತದು ಬುಡ್ಪೇರು ಪಂದು ಪಣದು ಬುಡ್ಪೇರು. ಐದವರ ಭಗವಂತೆ ನಾಯಿ ಪುಚ್ಚೆ ಕಲ್ಲು ಮುಳ್ಳು ಇಂಚಿನಟ್ಟು ಮಾತೆಟ್ಲ ಬರ್ಪುಜೇರು. ಭಾಗ್ಯಶಾಲಿ ರಥಟು ಬರ್ಪೇರು ಪಂದು ಗಾಯನ ಉಂಡು. ಸ್ವಯಂ ಬಾಬನೆ ಪನ್ಪೇರು. ಯಾನಿ ಸಾಧಾರಣ ಶರೀರಡು ಪ್ರವೇಶ ಮಲ್ಪೆ ಆರು ಆರು ತಮ್ಮ ಜನ್ಮವನ್ನು ತೆರಿಯೊಂದಿಜೇರು. ಪಂಡ ಅಕುಲು ಜ ತಮ್ಮ ಜನ್ಮವನ್ನು ತೆರಿಯೊಂದಿಜೇರು. ನಿಗುಲಿತ್ತೆ ತೆರಿಯೊಂದರು ಮಕ್ಕಳು ಬೇರು ಮಸ್ತ್ ಜನ್ಮದ ಅಂತಿಮಡು ಏಪ ವಾನಪ್ರಸ್ಥ ಸ್ಥಿತಿ ಆಪುಡು ಅಪಗ ಯಾನ್ ಪ್ರವೇಶ ಮಲ್ಪೆ. ಭಕ್ತಿ ಮಾರ್ಗಡು ಪಾಂಡವೇರ್ನ ಮಸ್ತ್ ಮಲ್ಲ ಮಲ್ಲ ಚಿತ್ರನು ಮಲ್ತದೇರು. ರಂಗುನುಡು ಬುದ್ಧನ ಮಸ್ತ್ ಮಲ್ಲ ಚಿತ್ರ ಉಂಡು. ಏರಾಂಡಲ ಈತ ಮಲ್ಲ ಗಾತ್ರದ ಮನುಷ್ಯರುಪ್ಪೇರು. ಮನುಷ್ಯ ಜೋಕ್ಲೆಗಂತು ಇತ್ತೆ ಮಸ್ತ್ ತೆಲಿಕೆ ಬರ್ಪುಂಡು. ರಾವಣನ ಚಿತ್ರನು ಎಂಚ ಮಲ್ತದೇರು ದಿನ ಪ್ರತಿದಿನ ನಲ್ಲ ಮಲ್ಲ ಒಂದು ಮಲ್ತು ಮಲ್ತೊಂದೇ ಪೋಪೇರು. ಅಂಡ ಮೊಕುಲು ಏರಾದುಲ್ಲೇರು. ಏರಿನ ಪ್ರತಿ ವರ್ಷಲ ಪೊತ್ತವ ಇಂಚಿನ ಶತ್ರುಲು ಏರಾಂಡಲ ಉಲ್ಲೇರೆ. ಶತ್ರುನ ಚಿತ್ರನೆ ಮಲ್ತದು ಪೊತ್ತವೆರು ಎಡ್ಡೆವು. ರಾವಣ ಏರು ಏಪ ಶತ್ರುವಾದುಲ್ಲೆ ಆ ಕಾರಣೋಡ್ದು ಪ್ರತಿ ವರ್ಷಲ ಪೊತ್ತ ಒಂದು ಬೈದೇರು. ಈ ಶತ್ರುನ ಬಗ್ಗೆ ಏರೆಗ್ಲ ತೆರಿದಿಜಿ, ಐತ ಅರ್ಥನು ಏರ್ಲ ತೆರಿಯೊಂದಿಜೇರು. ಬಾಬಾ ತೆರಿಪೋಯರು. ಅಕುಲು ರಾವಣ ಸಂಪ್ರದಾಯ, ನಿಕುಲು ರಾಮನ ಸಂಪ್ರದಾಯದಕ್ಲಾದುಲ್ಲರು. ಬಾಬಾ ತೆರಿಪೋಯರು. ಗೃಹಸ್ಥ ವ್ಯವಹಾರಡು ಕಮಲ ಪುಷ್ಪ ಸಮಾನ ಅಲ್ಲೇ. ಬೊಕ್ಕ ಏನನ್ನು ನೆನಪು ಮಲ್ಪಲೆ ಬಾಬಾ. ಹಂಸ ಬೊಕ್ಕ ಕೊಕ್ಕರೆಲ್ಲ ಒಟ್ಟಿಗೆ ಉಪ್ಪೆರೆ ಸಾಧ್ಯ. ಕಿರಿಕಿರಿ ಕಿರಿಕಿರಿ ಪಂದು ಪನ್ಪೇರು. ಇಂದು ಅಂತೂ ಖಂಡಿತ ಆಪುಂಡು. ಅಂಡ ಸಹನೆ ಮಲ್ಪೊಡು ಆಪುಂಡು. ಇಂದೆಟ್ಟು ಮಸ್ತ್ ಯುಕ್ತಿಲು ಉಂಡು. ಬಾಬಾಗ ರಹಸ್ಯಯುಕ್ತ ರಮಣೀಗಾರ ಪಂದು ಪನೊಡಾಪುಂಡು. ಮಾತೆರ್ಲ ಅರಿನೆ ಹೇ ಭಗವಂತ ದುಃಖ ದೂರ ಮಲ್ಪು ದಯೆ ತೋಜಿಪಲ.
ಮುಕ್ತ ಮಲ್ಪೋ ಪಂದ್ ನೆನಪು ಮಲ್ಪೆರು. ಆ ಮುಕ್ತಿದಾತ ಬಾಬಾ ಮಾತೆರೆಗ್ಲ ಒರಿಯಾದುಲ್ಲೆರು. ನಿಕಲ್ನ ಕೈತಲ್ ಏರೇ ಬತ್ತಂಡಲ ಸಹ ಅಕ್ಲೆಗ್ ಬೇತೆ ಬೇತೆಯಾದ್ ತೆರಿಪಲೆ. ಕರಾಚಿಡ್ಲ ಒರಿ ಒರಿಯಗ್ಲ ಬೇತೆ ಬೇತೆಯಾದ್ ಕೊಳ್ದು ತೆರಿಪದು ಕೊರೊಂದುಲ್ಲೆರು. ಏಪ ನಿಕುಲು ಜೋಕುಲು ಯೋಗಡು ಶಕ್ತಿಶಾಲಿ ಆವೊಂದು ಪೋಪರೋ ಅಪಗ ನಿಕಲ್ನ ಪ್ರಭಾವ ಪಿದಯಿ ಬೂರುಂಡು. ಬಹುಶಃ ನಲ್ಲ ಆ ಯೋಗದ ಹರಿತೆಜ್ಜಿ ನೆನಪುರ್ದೆ ಶಕ್ತಿ ತಿಕ್ಕುಂಡು. ವಿದ್ಯೆರ್ದ್ ತಿಕ್ಕುಜಿ. ಜ್ಞಾನ ಖಡ್ಗವಾದುಂಡು. ಐಟ್ ನೆನಪುದ ಹರಿತನು ಜಿಂಜಾವನೊಡಾಪುಂಡು. ಆ ಶಕ್ತಿ ಕಡಿಮೆ ಉಂಡು. ಬಾಬಾ ನಿತ್ಯಲ ಪನೊಂದು ಉಪ್ಪೇರು ಜೋಕುಲೆ ನೆನಪುದ ಯಾತ್ರೆಡ್ ಇತ್ತರಡ ನಿಕಲೆಗ್ ಶಕ್ತಿ ತಿಕ್ಕುಂಡು. ವಿದ್ಯೆಡ್ ಆತೊಂಜಿ ಶಕ್ತಿ ಇಜ್ಜಿ. ನೆನಪುರ್ದು ನಿಕುಲು ಇಡೀ ವಿಶ್ವದ ಮಾಲೀಕಾದುಲ್ಲರು. ನಿಕುಲು ತಮ್ಮ ನಿಕುಲೆಗಾದೆ ಮಾತೆಲ್ಲ ಮಲ್ತೊನರು. ಮಸ್ತ್ ಜನ ಬತ್ತೆರು ಕುಡ ಪಿದರ್ದು ಪೋಯೆರು. ಮಾಯಲ ಶಕ್ತಿಶಾಲಿಯಾದುಂಡು. ಮಸ್ತ್ ಜನ ಬರ್ಪುಜೆರು. ಜ್ಞಾನ ಮಸ್ತ್ ಎಡ್ಡೆ ಆದುಂಡು. ಕುಶಿಲ ಆಪುಂಡು ಪಂದ್ ಪನ್ಪೆರು. ಆಂಡ ಪಿದಯಿಗ್ ಪೋಯಿ ಬೊಕ್ಕ ಸಮಾಪ್ತಿ ಮಾಯೆ ಉಂತೆರೆ ಬುಡ್ಪುಜಿ. ಕೆಲ ಕೆಲವೆರೆಗ್ ಮಸ್ತ್ ಖುಷಿ ಆಪುಂಡು. ಓಹೋ ಇತ್ತೆ ಬಾಬಾ ಬೈದೆರು ಎಂಕುಲಂತೂ ಎಂಕುಲ್ನ ಸುಖಧಾಮಗು ಪೋಪ. ಬಾಬಾ ತೆರಿಪೇರು ನಲ್ಲ ಪೂರ್ಣ ರಾಜಧಾನಿ ಸ್ಥಾಪನೆ ಆವಡಾಪುಂಡು. ನಿಕುಲು ಈ ಸಮಯಡು ಈಶ್ವರಿ ಸಂಪ್ರದಾಯದಕುಲಾದುಲ್ಲರು. ಐದು ಬೊಕ್ಕ ದೇವತೆ ಅಪರು ಮುಲ್ಪೊರ್ದುಲ ಅಲ್ಪ ದರ್ಜೆ ಕಡಿಮೆ ಆಂಡತ್ತೆ. ಎಂಚ ಮಿಲಿಟರಿಡ್ ಪಾಯಿಂಟ್ ಇಪ್ಪುಂಡು, ಸಾರಿ ಮೀಟರ್ಡ್ ಪಾಯಿಂಟ್ ಇಪ್ಪುಂಡು. ಐಟ್ ಒಂಜಾತ್ ಪಾಯಿಂಟ್ ಕಡಿಮೆ. ನಿಕುಲು ಇತ್ತೆ ಒರಾನೆ ಸಂಪೂರ್ಣ ಶ್ರೇಷ್ಠಾಪರು. ಐದು ಒಕ್ಕ ಕಡಿಮೆ ಒಂದು ಆವೊಂದು ಕೆಲ್ ತಿರ್ತುಗ್ ಬತ್ತು ಬಿಡ್ತಾರು. ಏನೇನು ಜಪ್ಪೊಡಾಪುಂಡು. ಇತ್ತೆ ನಿಕಲ್ನ ಬುದ್ಧಿಡ್ ಏನಿದ ಜ್ಞಾನ ಉಂಡು. ಏರುನ ಕಲೆರ್ದು ಸರ್ವೆರ್ನ ಉನ್ನತಿ ಐದು ಒಕ್ಕ ನಿಧಾನ ನಿಧಾನವಾದ ಜಪ್ಪುನ ಕಲೆ ಆಪುಂಡು. ಸುರುರ್ದು ಪತ್ತದು ಈ ಚಕ್ರನು ಎಡ್ಡೆ ತೆರಿಯುನಡಾಪುಂಡು. ಈ ಸಮಯಡು ನಿಕಲ್ ನಾವು ಏರುನ ಕಲೆ ಆಪುಂಡು. ದೇಪಂಡ ಬಾಬಾ ಜೊತೆ ಉಲ್ಲರತ್ತೆ. ಈಶ್ವರ ಏರೆಗ್ ಮನುಷ್ಯರ ಸರ್ವ್ಯಾಪಿ ಬಂದು ಪನ್ಪೆರು. ಆ ಬಾಬಾ ಮಧುರಾತಿ ಮಧುರ ಜೋಕುಲು ಜೋಕುಲೆ ಪಂದು ಪನ್ಪೆರು. ಬೊಕ ಜೋಕುಲ್ಲ ಸಹ ಬಾಬಾ ಬಾಬಾ ಪನೊಂದು ಉಪ್ಪೆರು. ಬಾಬಾ ಎಂಕ್ಲೆಗ್ ಓದೆರೆ ಬೈದೆರು. ಆತ್ಮ ಓದುಂಡು, ಆತ್ಮನೆ ಕರ್ಮನು ಮಲ್ಪುಂಡು. ಯಾನ್ ಆತ್ಮ ಶಾಂತ ಸ್ವರೂಪ ಆದುಲ್ಲೆ. ಈ ಶರೀರದ ಮೂಲ ಮೂಲಕ ಕರ್ಮನು ಮಲ್ಪೆ. ಏಪ ದುಃಖ ಆದುಪ್ಪುಂಡು ಅಪಗ ಶಾಂತಿ ಶಬ್ದನು ಪನೊಡಾಪುಂಡು. ಬಾಕಿ ಶಾಂತಿ ಎಂಕ್ಲ ಸ್ವಧರ್ಮ ಆದುಂಡು. ಮನುಷ್ಯ ಶಾಂತಿ ಬೋಡು ಪಂದ್ ಮಸ್ತ್ ಜನ ಪನ್ಪೆರು. ಅರೆ ಆತ್ಮ ಅಂತೂ ಸ್ವಯಂ ಶಾಂತ ಸ್ವರೂಪ ಆದುಂಡು. ಆಯ್ತಾ ಇಲ್ಲು ಶಾಂತಿಧಾಮ ಆದುಂಡು. ನಿಕುಲು ನಿಕ್ಲೇನು ಇಲ್ ಮರತದು ಪೋತರು. ನಿಕುಲಂತೂ ಶಾಂತಿಧಾಮದ ನಿವಾಸಿ ಆದುಲ್ಲರು. ಶಾಂತಿ ಅಲ್ಪನೆ ತಿಕ್ಕುಂಡು. ಒಂಜಿ ರಾಜ್ಯ ಒಂಜಿ ಧರ್ಮ ಒಂಜಿ ಭಾಷೆ ಉಪ್ಪಡು ಪಂದ್ ಇತ್ತೆತ್ತೆ ಪನ್ಪೆರು. ಇತ್ತೆ ಸರ್ಕಾರಲ ಸಹ ಭಗವಂತೆ ಒರಿಯೇ ಉಲ್ಲೇರು ಪಂದ್ ಬರೆಪೆರು. ಐದವರ ಕೂಡ ಸರ್ವವ್ಯಾಪಿ ಪಂದ್ ದಾಯೆಗ್ ಪನ್ಪೆರು. ಆ ಭಗವಂತನಂತೂ ಏರ್ಲ ಒತ್ತೊನುಜೆರ್. ಐನೆರ್ದವರ ನಿಕ್ಲಿತ್ತ ಇಂದೆನ್ ಬರೆಯೋಡಾಪುಂಡು. ಲಕ್ಷ್ಮೀ ನಾರಾಯಣರ್ನ ಚಿತ್ರೊಡು ಮೇಲ್ಭಾಗೊಡು ಬರೆಲೆ. ಸತ್ಯಯುಗಟು ಮೊಕಲ್ನ ರಾಜ್ಯ ಉಪ್ಪುನಗ ಒರಿ ಭಗವಂತ ಒಂಜಿ ದೈವಿ ರಾಜ್ಯ ಇತ್ತಂಡ ಅಂಡ ಮನುಷ್ಯರು ಎಂಚಿನೆಲ್ಲ ತೆರಿಯೊಂದಿಜೆರು, ಗಮನನೆ ಕೊರ್ಪುಜೆರು. ಏರೆಂಕ್ಲ ಬ್ರಾಹ್ಮಣ ಕುಲತಕ್ಲಾದುಪ್ಪೆರು ಅಕ್ಲೆಗ್ ಗಮನಗು ಬರ್ಪುಂಡು. ಬೇತೆ ಏರ್ಲಾ ಕಲೆ ತೆರಿಯೊನುಜೆರು. ಆಯ್ನೆರ್ದವರ ಬೇತೆ ಬೇತೆಯಾದ ಕುಲ್ಲಲೆ ತೆರಿಪದ ಕೊರ್ಲೆ ಪಂದ್ ಬಾಬಾ ಪನ್ಪೆರು. ಪಾನ್ಮನು ಜಿಂಜನಗ ಅರ್ಥ ಆದುಪ್ಪುಂಡು. ಉದಯ ಪಂಡ ಒರಿಯೊರಿ ಒರಿಯೊರಿಯನ್ ಆರಾಧನೆ ಮಲ್ಪುನಕ್ಲಾದುಪ್ಪೆರು. ಮಾತೆರಗ್ಲ ಒಟ್ಟಿಗೆ ಎಂಚ ತೆರಿಪವೆರು. ಇಂಚ ಮಲ್ತರಡ ಮಾತೆರ್ಲ ತಮ್ಮ ತಮ್ಮ ಪಾತ್ರನು ತೆರಿ ತೆರಿಪಾಡು ಸುರು ಮಲ್ಪೆರು. ಸುರು ಸುರುಕು ಕೇನೋಡು ಒಲ್ಪೊರ್ದು ಬೈದರು. ಬ್ರಹ್ಮಕುಮಾರ ಕುಮಾರಿಯರ್ನ ಪುದರ್ನು ಕೇಂದರ. ಪ್ರಜಾಪಿತ ಬ್ರಹ್ಮ ನಿಕ್ಲೆಗ್ ಎಂಚಿನಾವುಡು. ಎಪಾಂಡಲ ಪುದರ್ನು ಕೇಂದರ. ನಿಕುಲು ಪ್ರಜಾಪಿತ ಬ್ರಹ್ಮನ ಸಂತಾನ ಆದುಲ್ಲರತ್ತೆ. ಎಂಕ್ಲಂತು ಪ್ರತ್ಯಕ್ಷ ರೂಪಡು ಅಕಲ್ನ ಜೋಕುಲಾದುಲ್ಲ, ನಿಕುಲ ಆದುಲ್ಲರು. ಅಂಡ ತೆರಿಯೊಂದಿಜ್ಜರು. ಇಂಚ ತೆರಿಪೆರಗ್ಲ ಯುಕ್ತಿ ಬೋಡು ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ದಿಕ್ಕಿನ ಜೋಕ್ಲನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಸುಪ್ರಭಾತ. ಆತ್ಮಿಕ ಜೋಕ್ಲಿಗ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಮಂದಿರಲು ಇಂಚಿನ ತೂವೊಂದು ಸದಾ ಈ ಸ್ಮೃತಿ ಪಡು ಇಂದು ಮಾತಲ ಎಂಕಲ್ನವೇ ನೆನಪಾರ್ಥ ಮಂದಿರ ಆದುಂಡು. ಎಂಕುಲಿತ ಇಂಚಿನ ಲಕ್ಷ್ಮೀನಾರಾಯಣ ರಾವಂದುಲ್ಲ. ರಡ್ಡ್ ಗೃಹಸ್ಥ ವ್ಯವಹಾರಡಿದ್ದು ಕಮಲ ಪುಷ್ಪ ಸಮಾನ ಅವಡಾಪುಂಡು. ಹಂಸ ಬೊಕ್ಕ ಕೊಕ್ಕರಲು ಜೊತೆಟಿತ್ತಂಡ ಮಸ್ತ್ ಯುಕ್ತಿರ್ದು ನಡಪೊಡು, ಸಹನೆಯನ್ನು ಮಲ್ಪೊಡಾಪುಂಡು. ವರದಾನ ಏಕತೆ ಬೊಕ್ಕ ಸಂತುಷ್ಟತೆದ ಸರ್ಟಿಫಿಕೇಟ್ ಮೂಲಕ ಸೇವೆಡ್ ಸದಾ ಸಫಲತಾ ಮೂರ್ತಿ ಭವ. ಸೇವೆಡ್ ಸಫಲತಾ ಮೂರ್ತಿ ಆವಡು ಪಂದಿತ್ತಂಡ ರಡ್ಡು ಪಾತ್ರನು ಗಮನೊಡು ದೀವೊನೊಡಾಪುಂಡು. ಒಂಜಿ ಸಂಸ್ಕಾರನು ಸೇರ್ ಸೇರ್ಸವನಂಚಿನ ಯೂನಿಟಿ ಬೊಕ್ಕ ನನೊಂಜಿ ಸ್ವಯಂ ಸಹ ಸದಾ ಸಂತುಷ್ಟ ಆದುಪ್ಪುನಿ ಬೊಕ್ಕ ಬೇತಕ್ಲೆನ್ ಸಹ ಸಂತುಷ್ಟ ಆದ್ ಮಲ್ಪುನಿ. ಸದಾ ಪರಸ್ಪರಡು ಸ್ನೇಹದ ಭಾವನೆರ್ದು ಶ್ರೇಷ್ಠತೆದ ಭಾವನೆರ್ದು ಸಂಪರ್ಕಡು ಬಲೆ. ಅಪಗ ಈ ರಡ್ಡು ಸರ್ಟಿಫಿಕೇಟ್ ತಿಕ್ಕದು ಬಿಡ್ಪುಂಡು. ಐದು ಬೊಕ್ಕ ತಮ್ಮ ವ್ಯವಹಾರಿಕ ಜೀವನ ಬಾಬನ ಚಿತ್ರಣದ ದರ್ಪಣವಾದ ಬಿಡ್ಪುಂಡು. ಬೊಕ್ಕ ಆ ದರ್ಪಣಡು ಬಾಬಾ ಎಂಚಿನಾದುಲ್ಲೇರು ಎಂಚೊಲ್ಲೇರು ಅವೇ ರೀತಿ ತೋಚಿದು ಬರ್ಪುಂಡು. ಸ್ಲೋಗನ್ ಆತ್ಮ ಸ್ಥಿತಿಟ್ಟು ಸ್ಥಿತಾಲೆ ಮಸ್ತ್ ಆತ್ಮಲೆಗ್ ಜೀವದಾನ ಕೊರ್ನಗ ಆಶೀರ್ವಾದ ತಿಕ್ಕೊಂಡು. ಅವ್ಯಕ್ತ ಸೂಚನೆ ಇತ್ತೆ ಲಗ್ನದ ಅಗ್ನಿನ ಪ್ರಜ್ವಲ ಮಲ್ಪಲೆ, ಯೋಗುನು ಜ್ವಾಲಾರೂಪಿಯಾದ ಮಲ್ಪಲೆ. ಎಂಚ ಅಗ್ನಿಡ್ ಒವ್ವೆ ವಸ್ತುನು ಪಾಡ್ನಗ ನಾಮ ರೂಪ ಗುಣ ಮಾತಲ ಬದಲಾದ ಬಿಡ್ಪುಂಡು. ಐನೆರ್ದವರ ಅಯ್ಯಪ್ಪ ಬಾಬನ ನೆನಪದ ಅಗ್ನಿಡ್ ಲಗನದ ಅಗ್ನಿಡುಪ್ಪನಗ ಪರಿವರ್ತನೆಯಾದ ಬಿಡ್ಪು. ಮನುಷ್ಯರದ ಬ್ರಾಹ್ಮಣ ಅಪ ಐದು ಒಕ್ಕ ಬ್ರಾಹ್ಮಣರದ ಪರಿಸ್ತಸೋ ದೇವತೆ ಅಪ ಲಗ್ನದ ಅಗ್ನಿರ್ದು ಇಂಚಿನ ಪರಿವರ್ತನೆ ಆಪುಂಡು. ಒಯ್ರ್ದು ನಿಕ್ಲೆನ್ ಎನ್ನತನ ಪನ್ಪುನವು ಎಂಚಿನ ಉಪ್ಪುಜಿ. ಇಂದೆಕಾದ್ ನೆನಪುನು ಜ್ವಾಲಾ ರೂಪ ಪಂದ್ ಪನೊಡಾಪುಂಡು. ಚ ಓಂ ಶಾಂತಿ.